ಪರಮಗುರು ಓಶೋ ಭಗವಾನರಿಗೆ ವಂದಿಸುತ್ತಾ ಈ ದಿನದ ಈ ಸಂಚಿಕೆಯನ್ನು ನಾವು ಪ್ರಾರಂಭ ಮಾಡೋಣ. ನಾನು ಇವತ್ತು ಓಶೋ ಮತ್ತು ಯೇಸು ಈ ಒಂದು ಶೀರ್ಷಿಕೆಯಲ್ಲಿ ಈ ಸಂಚಿಕೆಯನ್ನು ಪ್ರಾರಂಭ ಮಾಡಿದ್ದೀನಿ. ಅದಕ್ಕೆ ಕಾರಣ ಏನಂದರೆ, ಈ ದಿನ ಗುಡ್ ಫ್ರೈಡೆ, ಶುಭ ಶುಕ್ರವಾರ, ಯೇಸು ಸ್ವಾಮಿಯನ್ನು ಮರಣದಂಡನೆಗೆ ಗುರಿ ಮಾಡಿದಂಥ ದಿನ. ಇಲ್ಲಿ ಆ ಯೇಸು ಸ್ವಾಮಿ ಬಗ್ಗೆ, ಯೇಸುವಿನ ಬಗ್ಗೆ ಓಶುವಿನ ಒಂದು ಚಿಂತನೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನ ವಿವರಿಸ್ತಕ್ಕಂಥ ಒಂದು ಕೆಲಸ ಇದೆ. ಆ ವಿಚಾರವಾಗಿ ನಾವು ಮಾತಾಡಬೇಕು. ಅದಕ್ಕಿಂತ ಮೊದಲು ನಾನು ಕೆಲವು ವಿಚಾರಗಳನ್ನ ವಿ ಮಾತಾಡಿ ತರ್ಕ ಮಾಡಿ ಆಮೇಲೆ ಮುಂದೆ ಹೋಗೋಣ. ನಿನ್ನೆ ಓಶೋ ಭಗವಾನರಿಗೆ ಒಂದು ಪ್ರಶ್ನೆ ಕೇಳಿದರು. ಏನು, ಮತಾಚಾರಗಳನ್ನ ಒಬ್ಬ ಮನುಷ್ಯ ನಂಬದೇ ಹೋದರೆ ಅವನು ಹುಚ್ಚನಾಗೋದಿಲ್ವೇ, ದುರ್ನಡತೆಗೆ ಈಡಾಗೋದಿಲ್ವೇ ಅಂತ. ಅದಕ್ಕೆ ಓಶೋ ಭಗವಾನ್ ಅವರನ್ನು ಮರು ಪ್ರಶ್ನೆ ಹಾಕಿದರು. ಈಗ ಅದನ್ನು ನಂಬಿರ್ತಕ್ಕಂಥವರು ಹುಚ್ಚರಾಗಿಲ್ವಾ, ದುರ್ನಡತೆಗೆ ಹೋಗಿಲ್ವಾ ಅಂತ ಕೇಳಿದರು. ಆಗ ಅವರು ಹೇಳ್ತಾರೆ, ಕೆಲವು ಈ ಸಾಮಾನ್ಯ ವ್ಯಕ್ತಿಗಳು ಆ ರೀತಿ ಆಗ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ವಿಶೇಷ ವ್ಯಕ್ತಿ ಮತ್ತು ಸಾಮಾನ್ಯ ವ್ಯಕ್ತಿ ಅಂತಕ್ಕಂಥ ವಿಚಾರ ಒಂದು ಜಿಗುಪ್ಸೆಗೆ ಒಳಗಾಗ್ತದೆ. ಇಲ್ಲಿ ಅವರು ಅದರ ಬಗ್ಗೆ ಒಂದು ಚಿಂತನೆಯನ್ನು ಮಾಡ್ತಾರೆ, ಅದನ್ನು ವಿವರಿಸ್ತಾರೆ. ಇಲ್ಲಿ ಸಾಮಾನ್ಯ ವ್ಯಕ್ತಿ ಅಂದರೆ ಯಾರು? ಓಶೋ ಭಗವಾನರ ಪ್ರಕಾರ ಯಾವ ವ್ಯಕ್ತಿ ಸ್ವಂತ ಆಲೋಚನೆ ಮಾಡ್ದೇ ಸಂಪ್ರದಾಯಗಳನ್ನ, ಸಂ ಮತಾಚಾರಗಳನ್ನು, ಕಂದಾಚಾರಗಳನ್ನು, ಮೂಢನಂಬಿಕೆಗಳನ್ನು ಯಥಾವತ್ ಪಾಲಿಸ್ತಾನೋ ಅವನು ಸಾಮಾನ್ಯ ವ್ಯಕ್ತಿ. ಯಾವ ವ್ಯಕ್ತಿ ತನ್ನ ಸ್ವತಂತ್ರ ಆಲೋಚನೆಯಿಂದ ಆ ಮತಾಚಾರಗಳನ್ನು ಅಥವಾ ಸಂಪ್ರದಾಯಗಳನ್ನು ನಂಬುತ್ತಾನೋ ಆ ವ್ಯಕ್ತಿ ವಿಶೇಷ ವ್ಯಕ್ತಿ ಅಂತ ಹೇಳ್ಬೋದು ಅಂತ ಓಶೋ ಭಗವಾನ್ ಹೇಳ್ತಾರೆ. ಅವರು ಕೆಲವು ಸಲ ಹೇಳ್ತಾರೆ, ನೀವು ಮತಾಚಾರಗಳನ್ನ ನಂಬಬೇಡಿ ಅಂತ. ಇಲ್ಲಿ ಅವ್ರು ಹೇಳ್ತಕ್ಕಂಥದ್ದು ಮತಾಚಾರಗಳನ್ನ ನಂಬಬೇಡಿ ಅಂತಕ್ಕಂಥದ್ಕಿಂತ ಹೆಚ್ಚಾಗಿ ಮತಾಚಾರಗಳಲ್ಲಿರ್ತಕ್ಕಂಥ ಮೌಢ್ಯವನ್ನು ನಂಬಬೇಡಿ ಅಂತ. ಅವರು ಎಲ್ಲ ಧರ್ಮ ಗುರುಗಳ, ಎಲ್ಲ ಧರ್ಮದ ಗುರುಗಳ ಎಲ್ಲ ಧಾರ್ಮಿಕ ನಾಯಕರ ವಿರೋಧವನ್ನು ಓಶೋ ಭಗವಾನ್ ಕಟ್ಕೊಳ್ಳೋದಕ್ಕೆ ಅದೇ ಒಂದು ಪ್ರಮುಖ ಕಾರಣ ಆಗಿತ್ತು. ಅದೇನೆಂದರೆ, ಅವರು ಎಲ್ಲ ಧರ್ಮಗಳನ್ನು ಓದ್ಕೊಂಡಿದ್ರು, ಲಕ್ಷಾಂತರ ಪುಸ್ತಕಗಳನ್ನ ಓದ್ಕೊಂಡಿದ್ರು, ಅಪಾರ ಜ್ಞಾನವನ್ನು ಗಳಿಸ್ಕೊಂಡಿದ್ರು. ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಧ್ಯಾನ ಮತ್ತು ಆಲೋಚನೆ ಬಗ್ಗೆ, ಚಿಂತನೆ ಬಗ್ಗೆ ಅವರು ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ವಾದವನ್ನು ಮಂಡಿಸ್ತಾಯಿದ್ರು. ಜೊತೆಗೆ ಧರ್ಮ, ಮತ, ಆಚಾರಗಳ ಬಗ್ಗೆ ಅದರಲ್ಲಿರ್ತಕ್ಕಂಥ ನೆಗೆಟಿವ್ ಪಾಯಿಂಟ್ಸ್ ಅದರಲ್ಲಿರ್ತಕ್ಕಂಥ ನೆಗೆಟಿವ್ ಪಾಯಿಂಟ್ಸ್ನ ಗುರುತಿಸಿ ಅದನ್ನು ಜನಗಳಿಗೆ ಹೇಳ್ತಾಯಿದ್ರು, ಮತಾಚಾರಗಳಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ನಾವು ಮತ, ಧರ್ಮ ಮತ್ತು ರಿಲಿಜನ್ಗೆ ಕೆಲವು ವ್ಯತ್ಯಾಸಗಳನ್ನ ಈಗ ನಾವು ಗಮನಿಸಬೇಕಾಗ್ತದೆ. ಏನಂದರೆ, ಧರ್ಮಕ್ಕೂ ಮತಕ್ಕೂ ಸಂಬಂಧ ಇಲ್ಲ, ಧರ್ಮಕ್ಕೂ ರಿಲಿಜನ್ಗೂ ಸಂಬಂಧ ಇಲ್ಲ. ರಿಸಿ ರಿಲಿಜನ್, ಈ ರಿಲಿಜನ್ ಅಂತಕ್ಕಂಥದ್ದಕ್ಕೆ ಕನ್ನಡ ಪದ ಏನು, ಕನ್ನಡದ ಅರ್ಥ ಏನು ಅಂದಾಗ ನಾವು ತಿಳ್ಕೊಂಡಿದ್ದು ಯಾವುದೇ ಡಿಕ್ಷನರಿಗಳಲ್ಲಿ ನಾವು ಓದಿದ್ದು ಅಥವಾ ನಮ್ಮ ಶಿಕ್ಷಕರು ನಮಗೆ ಹೇಳ್ಕೊಟ್ಟಿದ್ದು ಧರ್ಮ ಅಂತ. ಆದರೆ ಧರ್ಮಕ್ಕೂ ರಿಲಿಜನ್ಗೂ ಮತ್ತು ಮತಕ್ಕೂ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಧರ್ಮ ಅಂದರೆ ಏನು? ಅದೊಂದು ಕಲ್ಚರ್, ಸನ್ಮಾರ್ಗಕ್ಕೆ ಹೋಗ್ತಕ್ಕಂಥ ಒಂದು ವಿಧಾನ, ಸನ್ಮಾರ್ಗಕ್ಕೆ ಹೋಗ್ತಕ್ಕಂಥ ಒಂದು ವಿಧಾನ, ಸಂಸ್ಕೃತಿ, ಅದನ್ನು ಧರ್ಮ ಅಂತ ಕರೀತಾರೆ. ಆ ಧರ್ಮವನ್ನು ಯಾರೂ ಸಹ ಸ್ಥಾಪನೆ ಮಾಡಿಲ್ಲ, ಅದಕ್ಕೆ ಯಾರೂ ಸಹ ಪ್ರವಾದಿಗಳಿಲ್ಲ. ಮನುಷ್ಯ ನಾಗರಿಕತೆಗೆ ಕಡೆಗೆ ಬಂತಾ ಬರ್ತಾ ಬರ್ತಾ ಅವನು ತನಗೆ ಇಷ್ಟವಾದಂಥ, ತನಗೆ ನಂಬಿಕೆ ಇರ್ತಕ್ಕಂಥ ದೇವರುಗಳನ್ನ ತಾನೇ ಸೃಷ್ಟಿ ಮಾಡಿಕೊಂಡ. ಅವನ್ನು ವಿಗ್ರಹ ರೂಪದಲ್ಲೋ, ಕಲ್ಲಿನ ರೂಪದಲ್ಲೋ ಅಥವಾ ಪ್ರಾಣಿಗಳ ರೂಪದಲ್ಲೋ ಅವನು ಪೂಜಿಸೋಕ್ಕೆ ಶುರುವಾದ. ಅದಕ್ಕೋಸ್ಕರ ವೇದಗಳು ರಚನೆಯಾದವು. ವೇದಗಳು ದೇವರನ್ನು ಯಾವ ಒಂದು ರೀತಿಯಲ್ಲಿ ನೋಡಬೇಕು ಅಂತಕ್ಕಂಥದ್ದನ್ನ ವಿವರಿಸ್ತು. ಅದರಲ್ಲಿ ವರ್ಣ ವ್ಯವಸ್ಥೆ ಇತ್ತು, ವರ್ಣ ವ್ಯವಸ್ಥೆ ಮುಂದೆ ಬಂತು, ಅದೆಲ್ಲ ಬೇರೆ ವಿಚಾರ. ಆದರೆ ಧರ್ಮ ಏನು ಹೇಳ್ತದೆ ಅಂದರೆ ಸನ್ಮಾರ್ಗವನ್ನು ಮಾತ್ರ ಬೋಧಿಸ್ತದೆ. ರಿಲಿಜನ್ ರಿಲಿಜನ್ ಅಂದರೆ ಏನು? ರಿಲಿಜನ್ ಅಂದರೆ ಇದೊಂದು ಪಾಶ್ಚಾತ್ಯ ಪದ. ಈ ರಿಲಿಜನ್ ತಕ್ಕಂತಕ್ಕಂಥ ಪದ ಯಾವಾಗ ಹುಟ್ಟಿತು? ಒಬ್ಬ ಪ್ರವಾದಿ ಹುಟ್ಟಿ ಬಂತು, ತನ್ನದೇ ಆಗಿರ್ತಕ್ಕಂಥ ಚಿಂತನೆಗಳನ್ನು, ಬೋಧನೆಗಳನ್ನು ತನ್ನ ಹಿಂಬಾಲಕರಿಗೆ ಬೋಧಿಸ್ತಾ ಆ ಒಂದು ಗುಂಪನ್ನು ಅವರು ರಿಲೀಸನ್ ಅಂತ ಕರ್ಕೊಂಡ್ರು. ಇಲ್ಲಿ ಓಶೋ ಹೇಳೋ ಪ್ರಕಾರ ಪ್ರವಾದಿಗಳು ಬೋಧಿಸಿದ್ದು ಧರ್ಮವನ್ನೇ, ಆದರೆ ಅವರ ಅನುಯಾಯಿಗಳು ಈಗ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಮತವನ್ನು, ರಿಲಿಸನ್ನೂ ಅಲ್ಲ, ಮತವನ್ನು ಅಂತ ಹೇಳ್ತಾರೆ. ಮತ ಅಂದರೆ ಪಂಥಕ್ಕೆ ಸಮಾನಾರ್ಥಕವಾಗಿರ್ತಕ್ಕಂಥ ಪದ. ಇಲ್ಲಿ ಧರ್ಮದಲ್ಲಿ ಸಹಿಷ್ಣುತೆ ಇರ್ತದೆ. ಯಾವುದೇ ದೇವರುಗಳನ್ನ, ಯಾವುದೇ ಸಂಪ್ರದಾಯಗಳನ್ನು, ಯಾವುದೇ ಸಂಸ್ಕೃತಿಗಳನ್ನ ವಿರೋಧಿಸ್ತಕ್ಕಂಥ ವಿಚಾರ ಧರ್ಮದಲ್ಲಿ ಇಲ್ಲವೇ ಇಲ್ಲ. ನೀನು ಯಾವ ದೇವರನ್ನಾದರೂ ಪೂಜಿಸ್ಕೊ. ಅದನ್ನೇ ಅನಂತಕುಮಾರ್ ಹೆಗಡೆಯವರು ಹೇಳಿದ್ದು. ಅನಂತಕುಮಾರ್ ಹೆಗಡೆಯವರು ರಾಜಕೀಯ ನಾಯಕರು. ಅದಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯಂಗ್ಯಾರ್ಥಗಳೆಲ್ಲ ಬಂತು. ಅವರೇನು ಹೇಳಿದರು? ಮುನ್ನೂರು ಮೂವತ್ತು ಕೋಟಿ ದೇವರುಗಳನ್ನ ಪೂಜಿಸ್ತಕ್ಕಂಥ ಹಿಂದೂಗಳು, ಹಿಂದೂಗಳಿಗೆ ಯೇಸುನೂ ಸಹ ಒಂದೇ, ಅಲ್ಲಾನೂ ಸಹ ಒಂದೇ, ಅವರನ್ನೂ ಸಹ ನಾವು ಪೂಜಿಸ್ತೀವಿ. ನಮ್ಮ ಪುರಾಣಗಳಲ್ಲಿ ಖಂಡಿತವಾಗ್ಲೂ ನೀವು ಗರುಡ ಪುರಾಣ ಇಂಥ ಪುರಾಣಗಳನ್ನ ಓದಿದಾಗ ಖಂಡಿತವಾಗಲೂ ಖಂಡಿತವಾಗೂ ಆ ಪ್ರವಾದಿಗಳ, ಆ ದೇವತೆಗಳ ಹೆಸರುಗಳು ಎಲ್ಲೋ ಒಂದು ಕಡೆ ನಿಮಗೆ ಸಿಕ್ಕೇ ಸಿಗ್ತವೆ. ಯಾವುದು? ಯೇಸು, ಅಲ್ಲ ಅಂತಕ್ಕಂಥ ಹೆಸರುಗಳು ಸಿಗ್ತವೆ. ಇಲ್ಲೇ ಒಂದು ವಿಚಾರ ಮಾಡ್ಕೊಳ್ಳಿ, ಮಾತಾಡ್ಕೊಳ್ಳಿ. ಇಡೀ ವಿಶ್ವದಲ್ಲಿ ಒಂದೇ ಧರ್ಮ ಇದ್ದಿದ್ದು, ಅದಕ್ಕೆ ಪ್ರಮುಖ ಸಾಕ್ಷಿ ಏನು? ಇಬ್ರಾಹಿಮ, ಅಬ್ರಹಾಮ, ಬ್ರಹ್ಮ. ಬ್ರಹ್ಮ ಯಾರು? ಸೃಷ್ಟಿಕರ್ತ. ಅವನು ಸೃಷ್ಟಿ ಮಾಡ್ದ, ಅವನ ಸಂತಾನವೇ ಈಗ ಮುಂದುವರಿತಾ ಐತೆ. ಇದು ಭಾರತೀಯ ಪರಂಪರೆ. ಅಬ್ರಹಾಮ ಇದು ಕ್ರೈಸ್ತ ಪರಂಪರೆ, ಯಹೂದ್ಯ ಪರಂಪರೆ. ಅಬ್ರಹಾಮ ಜಗತ್ತನ್ನು ಸೃಷ್ಟಿ ಮಾಡಿದಂಥ ದೇವರು. ಜಗತ್ತಿನಲ್ಲಿ ಯಾವಾಗ ದುರಾಚಾರಗಳು ಪ್ರಾರಂಭ ಆಯಿತೋ ಅಂಥ ಸಂದರ್ಭದಲ್ಲಿ ಪೂರ್ತಿ ಭೂಮಿಯನ್ನು ಮುಳುಗಿಸಿ ದುಷ್ಟರನ್ನೆಲ್ಲ ಕೊಂದಾಕ್ತಾನೆ. ಅದರಲ್ಲಿ ಅಬ್ರಹಾಮ ಮಾತ್ರ ಸನ್ನಡತೆಯವನು, ಧರ್ಮವನ್ನು ಪಾಲಿಸ್ತಕ್ಕಂಥವನು. ಅದಕ್ಕೋಸ್ಕರ ಅಬ್ರಹಾಮನನ್ನು ರಕ್ಷಣೆ ಮಾಡ್ತಾನೆ. ಅಬ್ರಹಾಮನ ಸಂತತಿ ಮುಂದುವರಿತದೆ. ಇಬ್ರಾಹಿಮಂದು ಅದೇ ಥರ. ಆದರೆ ಧರ್ಮವನ್ನು ಮತವನ್ನಾಗಿ ಪರಿವರ್ತನೆ ಮಾಡಿದಂಥ ಆ ಪ ಆ ಪ್ರವಾದಿಗಳ ಹಿಂಬಾಲಕರು ಮುಂದೆ ನನ್ನದು ಸರಿ, ನಿನ್ನದು ಸರಿ ಇಲ್ಲ, ನನ್ನ ಆಚರಣೆ ಸರಿ, ನಿನ್ನ ಆಚರಣೆ ಸರಿ ಇಲ್ಲ, ನಮ್ಮ ದೇವರೇ ದೊಡ್ಡವನು, ನಿನ್ನ ದೇವರು ದೊಡ್ಡವನಲ್ಲ, ಅದೇಗೆ ಸಾಧ್ಯ? ವಿಶ್ವವನ್ನೇ ಸೃಷ್ಟಿ ಮಾಡಿದಂಥ, ಪರಮಾತ್ಮ ಎಲ್ರಿಗೂ ಒಂದೇ, ಕರೀತಕ್ಕಂಥ ಹೆಸರುಗಳು ಬದಲಾವಣೆ ಅಷ್ಟೇ. ನೀರಿಗೆ ನಾವು ಪಾನಿ ಅಂತ ಹೇಳ್ಬೋದು, ಜಲ ಅಂತ ಹೇಳ್ಬೋದು, ವಾಟರ್ ಅಂತ ಹೇಳ್ಬೋದು. ಅವರವರ ಭಾಷೆ, ಅವರವರ ದೇಶ, ಅವರವರ ನಂಬಿಕೆಗಳ ಅನುಸಾರವಾಗಿ ನೀರಿಗೆ ಹೆಸರನ್ನು ಕೊಟ್ಕೊಂಡ್ರು. ಆದರೆ ವಾಟರ್ ಅಂದರೂ ಅದೇ, ಜಲ ಅಂದರೂ ಅದೇ, ಪಾನಿ ಅಂದರೂ ಅದೇ, ತನ್ನಿ ಅಂದರೂ ಅದೇ, ನೀರು ಅಂದರೆ ಅದೇ. ಅದೇ ರೀತಿ ಮನುಷ್ಯ. ಶಂಕರಾಚಾರ್ಯರು ಮತ್ತು ರಾಮಾನುಜಾಚಾರ್ಯರು ಮತ್ತೊಂದು ಮಾತನ್ನು ಹೇಳ್ತಾರೆ. ನೀನು ಯಾವುದೇ ಆಚರಣೆಯನ್ನು ಮಾಡು, ಯಾವುದೇ ದೇವರನ್ನು ಪೂಜಿಸು, ಅದು ಹೋಗಿ ನಮ್ಮನ್ನೆಲ್ಲ ಸೃಷ್ಟಿ ಮಾಡಿ ಈ ಪ್ರಪಂಚವನ್ನು, ಈ ವಿಶ್ವವನ್ನು ಆಳ್ತಾ ಇರ್ತಕ್ಕಂಥ ಆ ಪರಮಾತ್ಮ ಒಬ್ಬನಿಗೇ ಸಲ್ಲೋದು. ನೀನು ಯಾವ ಹೆಸರಿಂದ ಆದರೂ ಕೂಕೋ, ಪರಮಾತ್ಮ ಭಗವಂತ ಸರ್ವವ್ಯಾಪಿ ಅಂತ ಆಚಾರ್ಯರುಗಳು ಹೇಳ್ತಾರೆ. ಅದನ್ನೇ ನಾವಿವತ್ತು ಪಾಲಿಸ್ಕೊಂಡು ಬಂದಿದ್ದೀವಿ. ಎಲ್ಲ ನದಿಗಳು ಹೋಗಿ ಸೇರೋದು ಸಾಗರವನ್ನೇ. ಮೊದಲು ಸೇರುವಾಗ ಒಂದು ಅರಬ್ಬಿ ಸಮುದ್ರಕ್ಕೆ ಸೇರ್ಬೋದು, ಇನ್ನೊಂದು ಇನ್ನೊಂದು ಮಹಾ ಹಿಂದೂ ಮಹಾಸಾಗರಕ್ಕೆ ಸೇರ್ಬೋದು, ಅಥವಾ ಇನ್ನೊಂದು ಇನ್ನೊಂದು ಸಾಗರಕ್ಕೆ ಸಮುದ್ರಕ್ಕೆ ಸೇರ್ಬೋದು. ಕೊನೆಗೆ ಆ ಸಮುದ್ರ ಎಲ್ಲ ಸೇರಿ ಏನಾಗೋದು? ಸಾಗರ ಆಗ್ತದೆ. ಅದೇ ರೀತಿ ಎಲ್ಲ ಧರ್ಮಗಳ ವಿಚಾರವೂ ಒಂದೇ. ಆದರೂ ಸಹ ಓಶೋ ಭಗವಾನ್ ಪ್ರವಾದಿಗಳನ್ನು ತುಂಬ ಆರಾಧಿಸ್ತಾರೆ, ಇಷ್ಟಪಡ್ತಾರೆ, ಅವ್ರನ್ನ ಅಭಿಮಾನಿಸ್ತಾರೆ. ಆದರೆ ಧರ್ಮಗಳನ್ನು, ಮತಗಳನ್ನು, ಅದರಲ್ಲಿರ್ತಕ್ಕಂಥ ಮೌಢ್ಯಗಳನ್ನು ವಿರೋಧಿಸ್ತಾರೆ. ನೀವು ಓಶೋ ಭಗವಾನ್ರ ಪ್ರವಚನಗಳಲ್ಲಿ ನೋಡಿ, ಆಗಾಗ್ಗೆ ಅವರು ಮಹಾವೀರ, ಬುದ್ಧ ಮತ್ತು ಯೇಸುವನ್ನು ಪದೇ ಪದೇ ಅವರ ಹೆಸರುಗಳನ್ನ ಉಚ್ಚರಿಸ್ತಿರ್ತಾರೆ. ಅಂದರೆ ಅವರು ಬುದ್ಧ, ಮಹಾವೀರ ಮತ್ತು ಯೇಸು ಇವರು ಮೂರು ಜನಗಳ ಬಗ್ಗೆ ಅವರಿಗೆ ಅಪಾರವಾಗಿರ್ತಕ್ಕಂಥ ನಂಬಿಕೆ ಇತ್ತು, ಅಭಿಮಾನ ಇತ್ತು, ಆರಾಧನೆ ಇತ್ತು ಅಂತ ನಾವು ತಿಳ್ಕೊಬೋದು. ಅದು ಹೇಗೆ? ಮಹಾವೀರ ಒಬ್ಬ ರಾಜನ ಮಗ ಆಗಿದ್ದ. ಅವತ್ತು ಈ ವಿಶ್ವದಲ್ಲಿ ವರ್ಣ ವ್ಯವಸ್ಥೆ ಇತ್ತು. ಆ ವರ್ಣ ವ್ಯವಸ್ಥೆ ಇದ್ದಂತಹ ಕಾಲದಲ್ಲಿ, ಜಾತಿ ಭೇದಗಳಿದ್ದಂಥ ಕಾಲದಲ್ಲಿ, ಮನುಷ್ಯ ಮನುಷ್ಯನನ್ನು ಕೊಲ್ತಾ ಅಧಿಕಾರಕ್ಕೋಸ್ಕರ, ಹಣಕ್ಕೋಸ್ಕರ, ಹೆಣ್ಣಿಗೋಸ್ಕರ ಮನುಷ್ಯ ಒಬ್ಬರನ್ನ ಒಬ್ಬರನ್ನ ಕೊಲ್ತಾ ಜೀವಿಸ್ತಾ ಇದ್ದ. ಅಂಥ ಸಂದರ್ಭದಲ್ಲಿ ಮಹಾವೀರ ಹುಟ್ಟು ಬಂದು ಇದಕ್ಕೆಲ್ಲ ಕಾರಣ ಏನು, ಮೂಲ ಏನು ಅಂತ ಕಂಡುಕೊಳ್ಳೋದಕ್ಕೆ ಸಫಲನಾದ. ಅದಕ್ಕೆ ಕಾರಣ ಅವನ ಒಂದು ಸ್ವಂತ ಆಲೋಚನೆ. ಅವನ ಸ್ವಂತ ಆಲೋಚನೆಯಲ್ಲಿ ಅದನ್ನು ಕಂಡುಹಿಡಿಯೋಕ್ಕೆ ಸಾಧ್ಯ ಆಯಿತು. ಏನಂತ ಹೇಳ್ದ? ಎಲ್ಲಕ್ಕೂ ಒಂದೇ ಪರಿಹಾರ ಹೇಳ್ದ, ಅಹಿಂಸೋ ಪರಮೋಧರ್ಮ ಅಂತ. ಯಾರು ಸಹ ಯಾರನ್ನೂ ಹಿಂಸೆ ಮಾಡಬಾರ್ದು, ಯಾರೂ ಸಹ ಯಾರನ್ನು ಹಿಂಸೆ ಮಾಡಬಾರ್ದು ಅಂದಮೇಲೆ ಯುದ್ಧಗಳು ಯಾಕೆ ನಡೀತವೆ? ಎಲ್ಲರೂ ಸೌಹಾರ್ದತೆಯಿಂದ ನಡ್ಕೋತಾರೆ. ಮತ್ತು ಬುದ್ಧ, ಬುದ್ಧನೂ ಸಹ ಒಂದು ರಾಜಕುಟುಂಬದಲ್ಲಿ ಹುಟ್ಟಿದ್ದ. ಅವನಿಗೆ ಅಪಾರವಾಗಿರ್ತಕ್ಕಂಥ ಐಶ್ವರ್ಯ ಇತ್ತು, ಸುಖ ಇತ್ತು, ಸಂಪತ್ತಿತ್ತು. ಆದರೂ ಅವನಿಗೆ ಒಂದು ದಿನ ಈ ಲೋಕದ ಕಷ್ಟಗಳು ಅರ್ಥ ಆಯಿತು. ಈ ಪ್ರಪಂಚ ಯಾಕೆ ಕಷ್ಟಪಡ್ತಾ ಇದೆ, ಇದಕ್ಕೆಲ್ಲ ಕಾರಣ ಏನು ಅಂತ ಅವನು ಆಲೋಚನೆ ಮಾಡ್ದ. ಅದಕ್ಕೋಸ್ಕರ ಅವನು ರಾತ್ರೋರಾತ್ರಿ ಮನೆ ಬಿಟ್ಟು ಹೋದ. ಮನೆ ಬಿಟ್ಟು ಹೋಗಿ ಅವನಿಗೆ ಜ್ಞಾನೋದಯ ಆಯಿತು. ಇಲ್ಲಿ ಜ್ಞಾನೋದಯ ಅಂದರೆ ಏನು? ಜ್ಞಾನೋದಯ ಅಂದರೆ ಒಂದು ತಪಸ್ಸಿನ ಫಲ. ತಪಸ್ಸು ಅಂದರೆ ಏನು? ಸ್ವತಂತ್ರವಾಗಿರ್ತಕ್ಕಂಥ ಆಲೋಚನೆ. ಸ್ವತಂತ್ರವಾಗಿ ಕುಳಿತು ನಾವು ಮಾಡ್ತಕ್ಕಂಥ ಆಲೋಚನೆಯನ್ನೇ ತಪಸ್ಸು ಅಂತ ಕರೀತಾರೆ. ಅದು ಓಶೋ ಅವರ ನಂಬಿಕೆ, ಅವರ ವಾದ. ಅದು ನಮಗೆ ನಿರ್ವಿವಾದ ಅಂತಲೂ ನಾನು ಅಂದ್ಕೊಂಡಿದ್ದೀನಿ. ಆ ತಪಸ್ಸನ್ನು ಕೈಗೊಂಡಂಥ, ಆ ಸ್ವಾತಂತ್ರ್ಯವಾಗಿರ್ತಕ್ಕಂಥ ಆಲೋಚನೆಗಳನ್ನ ಒಬ್ಬರೇ ಕುಳಿತು ಮಾಡಿದಂಥ ಬುದ್ಧನಿಗೆ ಒಳೆದಿತ್ತು ಜ್ಞಾನೋದಯ. ಆ ಜ್ಞಾನೋದಯವನ್ನೇ ಅವರು ಬೋಧಿಸಿದ್ರು. ದುರಾಸೆಯ ದುರಾಸೆಯೇ ದುಃಖಕ್ಕೆ ಮೂಲ, ಈ ದುಃಖಕ್ಕೆಲ್ಲ ಆಸೆಯೇ ಮು ದುಃಖ ದುಃಖಕ್ಕೆ ಮೂಲ ಅಂತ ಹೇಳಿದರು. ನಾವು ಆಸೆ ಪಡಬಾರ್ದು ಅಂತ ಅಲ್ಲ, ಪಡಬೇಕು, ಅದು ದುರಾಸೆ ಆಗಬಾರ್ದು. ಪ್ರೀತಿ, ಕರುಣೆ, ದಯೆ, ಅನುಕಂಪವನ್ನು ಬೋಧಿಸಿದರು. ಎಲ್ಲರೂ ಅನ್ಯೋನ್ಯವಾಗಿ ಬದುಕಬೇಕು ಅಂತ ಹೇಳಿದರು. ಯಾರು? ಬುದ್ಧ ಭಗವಾನ್. ಅವರು ಮಾಡಿದ್ದು ಸ್ವತಂತ್ರವಾಗಿರ್ತಕ್ಕಂಥ ಆಲೋಚನೆ. ಆದರೆ ಇವರಿಬ್ಬರಿಗೂ, ಬುದ್ಧ ಮಹಾವೀರ ಇಬ್ಬರಿಗೂ ರಾಜಾಶ್ರಯ ಸಿಕ್ತು, ಜನಗಳ ಬೆಂಬಲ ಸಿಕ್ತು, ದೊಡ್ಡ ದೊಡ್ಡ ಜನಗಳ ಬೆಂಬಲ ಸಿಕ್ತು. ಆದರೆ ಯೇಸು ಗತಿ ಆಗಲ್ಲ. ಯೇಸು ವಿಚಾರನೇ ಬೇರೆ. ಅದಕ್ಕೋಸ್ಕರ ಯೇಸುವನ್ನು ವಿರೋಧಿಸ್ತಕ್ಕಂಥವ್ರು, ಯೇಸುವನ್ನು ಅವನ ತತ್ವಗಳನ್ನು ವಿರೋಧಿಸ್ತಕ್ಕಂಥವ್ರು ವಿಶ್ವದಲ್ಲಿ ಎಲ್ಲೂ ಸಿಗಲ್ಲ. ಕಟ್ಟಾ ಹಿಂದೂವಾದಿ ಅತ್ತ ಕಟ್ಟಾ ಮುಸ್ಲಿಂವಾದಿ ಆಗಿ ಆಗಿದ್ದುಕೊಂಡು ಕ್ರಿಶ್ಚಿಯಾನಿಟಿಯನ್ನು ವಿರೋಧಿಸ್ತಕ್ಕಂಥವರು ಸಹ ಯೇಸುವನ್ನು ವಿರೋಧಿಸೋದಿಲ್ಲ. ಕಾರಣ ಏನು? ಅವತ್ತಿನ ಯೇಸುವಿನ ಜನನಾದಂಥ ಸಂದರ್ಭದಲ್ಲಿ ಮಧ್ಯಪ್ರಾಚ್ಯದಲ್ಲಿ ಎಂಥ ಒಂದು ಸನ್ನಿವೇಶ ಇತ್ತು, ಎಂಥ ಪರಿಸ್ಥಿತಿ ಇತ್ತು ಅಂತ ಆಲೋಚನೆ ಮಾಡಿದ್ರೆ, ಆಗ ಅಲ್ಲಿ ಪೌರೋಹಿತ್ಯಶಾಹಿ ತಾಂಡವವಾಡ್ತಾ ಇತ್ತು. ಪೌರೋಹಿತ್ಯಶಾಹಿ ಅಂದರೆ ಅಂದರೆ ಅಲ್ಲಿರ್ತಕ್ಕಂಥ ಮೇಲ್ವರ್ಗದವರು ಕೆಳವರ್ಗವನ್ನು ಶೋಷಣೆ ಮಾಡಿ ಆಡಳಿತವನ್ನು ನಡೆಸ್ತಕ್ಕಂಥದ್ದು. ಅಲ್ಲೂ ರಾಜ ಇರ್ತಾ ಇದ್ದಾರೆ. ಆದರೆ ರಾಜ ನಿರಂಕುಶಾಧಿಪತಿಯಾಗಿದ್ದ. ರಾಜನಿಗೆ ಪುರೋಹಿತರ ಮಾತೇ ಸತ್ಯ ಆಗಿತ್ತು. ಪುರೋಹಿತರು ಏನು ಹೇಳ್ತಾರೆ ಅದನ್ನೇ ರಾಜ ಪಾಲಿಸ್ತಾ ಇದ್ದ. ಅಂಥ ಸನ್ನಿವೇಶ, ಅಂಥ ಸಂದರ್ಭದಲ್ಲಿ ಪುರೋಹಿತರುಗಳು ಜನಗಳ ಮನಸ್ಸಿನಲ್ಲಿ ಬಲಿ, ಹೋಮ, ಹವನ, ಅಲ್ಲೂ ಈ ಥರ ನಮ್ಮ ಭಾರತ ದೇಶದ ಥರನೇ ಹೋಮ ಹವನ ಅಂತ ಹೇಳಿ ಜನಗಳನ್ನ ದಿಕ್ಕು ತಪ್ಪಿಸ್ತಾ ಇದ್ರು. ಯಾರು ಪುರೋಹಿತರ ಮಾತುಗಳನ್ನ ಕೇಳ್ತಾ ಇಲ್ವೋ ಇರಲಿಲ್ವೋ ಅಲ್ಲಿಯ ಧಾರ್ಮಿಕ ನಾಯಕರನ್ನ, ಮಧ್ಯಪ್ರಾಚ್ಯದಲ್ಲಿರ್ತಕ್ಕಂಥ ಧಾರ್ಮಿಕ ನಾಯಕರನ್ನ ಮಾತನ್ನು ಪಾಲಿಸ್ತಾ ಇರಲಿಲ್ವೋ ಅವರನ್ನು ದೇಶದಿಂದ ಹೊರಗಡೆ ದಬ್ಬಲಾಗ್ತಾ ಇತ್ತು. ಅಂಥ ದೇಶದಿಂದ ಹೊರಗಡೆ ದಬ್ಬಿಸಿಕೊಂಡಂಥ ನಿರಾಶ್ರಿತ ಬಡ ಕುಟುಂಬದಲ್ಲಿ ಹುಟ್ಟಿದವರು ಯೇಸು. ಅಂಥ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಯೇಸು ಯಾವುದೇ ಕನಿಷ್ಠ ವಿದ್ಯಾಭ್ಯಾಸ ಅವರು ಮಾಡಿದ್ದ ಬಗ್ಗೆ ಎಲ್ಲೂ ದಾಖಲೆಗಳು ಸಿಗಲ್ಲ. ಅವ್ರಿಗೆ ಈ ಆಲೋಚನೆ ಬಂತು, ನಮ್ಮ ಜನ ಯಾಕೆ ನಿರಾಶ್ರಿತರಾಗಿದ್ದಾರೆ, ನಮ್ಮ ಜನ ಯಾಕೆ ಈ ಥರ ಕಷ್ಟಪಡ್ತಾ ಇದ್ದಾರೆ, ಯಾಕೆ ಈ ಪೌರೋಹಿತರುಗಳು ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದಕ್ಕೆ ಅವರು ಪರಿಹಾರವನ್ನು ಕಂಡುಹಿಡ್ಕೊಂಡ್ರು. ಪೌರೋಹಿತ್ಯಶಾಹಿಯ ವಿರುದ್ಧವಾಗಿ ಅವರು ದಂಗೆ ಎದ್ದರು. ದಂಗೆ ಎದ್ದೇಳೋದು ಅಂತಂದರೆ ಅದನ್ನು ಸ್ಟ್ರೈಕ್ ಮಾಡಲಿಲ್ಲ, ಟೈರ್ ಸುಡಲಿಲ್ಲ, ಬೆಂಕಿ ಹಚ್ಚಿಲ್ಲ. ಅದ್ರ ಬದಲು ಯಾವ ಒಂದು ನಿರಾಶ್ರಿತ ಸಮುದಾಯ, ಶೋಧಿ ಶೋಷಿತ ಸಮುದಾಯ ಇತ್ತಲ್ಲ, ಅಂಥ ಸಮುದಾಯವನ್ನು ದೇವರ ಹೆಸರಿನಲ್ಲಿ ಒಂದು ಕಡೆ ತಂದರು. ದೇವರು ಅಂದರೆ ಏನು, ಮೂಢನಂಬಿಕೆ ಅಂದರೆ ಏನು, ನಂಬಿಕೆ ಅಂದರೆ ಏನು, ವಿಶ್ವಾಸ ಅಂದರೆ ಏನು, ಯಾವುದನ್ನು ನಾವು ಪಾಲಿಸಬೇಕು, ದೇವರಿಗೆ ಪ್ರೀತಿ ಆಗ್ತಕ್ಕಂಥದ್ದು ಯಾವುದು, ನಿನ್ನನ್ನು ನೀನು ಪ್ರೀತಿಸುವಂತೆ ನಿನ್ನ ನೆರೆಯವನನ್ನೂ ಪ್ರೀತಿಸು ಅಂದರೆ ಏನು? ನಿನ್ನ ಮೇಲೆ ನಮ್ಮ ಮೇಲೆ ನಮಗೆ ನಂಬಿಕೆ, ಪ್ರೀತಿ, ವಿಶ್ವಾಸ ಇದ್ದೇ ಇರ್ತದೆ. ನಮಗೇನಾದರೂ ಒಂಚೂರು ನೋವಾದರೆ ನಾವು ತಡ್ಕೋತೀವ? ನೋವಾಗೋದನ್ನ ಇಷ್ಟಪಡ್ತೀವ? ನಮಗೆ ಅವಮಾನ ಆಗೋದನ್ನ ನಾವು ಇಷ್ಟಪಡ್ತೀವ? ಇಲ್ಲ. ಅದೇ ರೀತಿಯಲ್ಲಿ ಬೇರೆಯವರನ್ನೂ ಸಹ ನಾವು ಭಾವಿಸಬೇಕು, ಬೇರೆಯವ್ರ ಮೇಲೆ ಪ್ರೀತಿಯನ್ನು ತೋರಿಸ್ಬೇಕು, ಕರುಣೆಯನ್ನು ತೋರಿಸ್ಬೇಕು, ದುಶ್ಚಟಗಳನ್ನ, ದುರ್ವ್ಯವಹಾರಗಳನ್ನ ಮಾಡಬಾರ್ದು, ಸನ್ಮಾರ್ಗದಲ್ಲಿ ನಡಿಬೇಕು. ಆಗ ದೇವರು ನಿನ್ನನ್ನು ಪೋಷಿಸ್ತಾನೆ, ನಿನ್ನನ್ನು ಕಾಪಾಡ್ತಾನೆ.
ಎಲ್ಲಕ್ಕಿಂತ ಕ್ಷಮೆ ಬಗ್ಗೆ ತುಂಬ ಉತ್ತಮವಾಗಿರ್ತಕ್ಕಂಥ ಚಿಂತನೆ ಯೇಸು ಮಹಾಪ್ರಭುವಿನಲ್ಲಿತ್ತು. ಕ್ಷಮೆ, ಕ್ಷಮಿಸ್ತಕ್ಕಂಥ ಗುಣ ಇರ್ತಕ್ಕಂಥವರು ಯಾರನ್ನೂ ಸಹ ದ್ವೇಷಿಸೋದಿಲ್ಲ. ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆನ ತೋರಿಸು, ಎಲ್ಲವರನ್ನೂ ಕ್ಷಮಿಸಿಬಿಡು ಅಂತಕ್ಕಂಥದ್ದು ಅವ್ರ ಸಿದ್ಧಾಂತ ಆಗಿತ್ತು. ಅದನ್ನೇ ಅವರು ತಮ್ಮ ಹಿಂಬಾಲಕರಿಗೆ, ತಮ್ಮ ಶಿಷ್ಯರಿಗೆ, ತಮ್ಮ ಜನಗಳಿಗೆ ಬೋಧಿಸಿದರು. ಆ ಒಂದು ಚಿಂತನೆಯನ್ನು, ತಮ್ಮ ತತ್ವ ಸಿದ್ಧಾಂತವನ್ನು ತಮ್ಮ ಮೃತ್ಯುವಿನ ಕಾಲದಲ್ಲಿ ತಾವು ಚಿತ್ರಹಿಂಸೆ ಪಟ್ಟುಕೊಂಡು ಸಾಯ್ತಕ್ಕಂಥ ಸಂದರ್ಭದಲ್ಲೂ ಅವರು ತಮ್ಮ ಸಿದ್ಧಾಂತಗಳನ್ನ ಬಿಟ್ಟುಕೊಡಲಿಲ್ಲ. ಒಂದೇ ಒಂದು ಸಲ ನಾನು ಹೇಳ್ತಾ ಇರೋದೆಲ್ಲ ಸುಳ್ಳು, ನೀವು ಹೇಳ್ತಾ ಇರೋದೆಲ್ಲ ಸತ್ಯ ಅಂತಕ್ಕಂಥ ಮಾತನ್ನು ಅವರು ಬಹು ಬಲಿಷ್ಠರ ಮುಂದೆ, ಪುರೋಹಿತರ ಮುಂದೆ ಒಪ್ಕೊಳ್ಳಿಲ್ಲ, ರಾಜನ ಮುಂದೆ ಒಪ್ಕೊಳ್ಳಿಲ್ಲ. ನಾನು ಹೇಳ್ತಾ ಇರತಕ್ಕಂಥದ್ದು ಸತ್ಯ. ಯಾಕೆಂದರೆ ಅವರು ತಮ್ಮ ಸ್ವಂತ ಆಲೋಚನೆಯಿಂದ, ತಮ್ಮ ಸ್ವಂತ ಸ್ವತಂತ್ರವಾಗಿರ್ತಕ್ಕಂಥ ಚಿಂತನೆಯಿಂದ ಆ ಸಿದ್ಧಾಂತಗಳನ್ನು ಒಪ್ಕೊಂಡಿದ್ರು. ಅದನ್ನೇ ಜನಗಳಿಗೆ ಹೇಳಿದರು, ಅದೇ ಸತ್ಯ ಅಂದರು. ನಾವು ಸ್ವಂತ ಆಲೋಚನೆಯಿಂದ ಯಾವುದನ್ನು ನಾವು ಒಪ್ಕೋತೀವಿ, ಸ್ವಂತ ಚಿಂತನೆಯನ್ನು ಮಾಡ್ತೀವಿ, ಸ್ವತಂತ್ರವಾದ ಮನಸ್ಸಿಂದ ನಾವು ಯಾವ ಚಿಂತನೆ ಮಾಡ್ತೀವಿ, ಅದು ಯಾವತ್ತೂ ಸತ್ಯವಾಗಿರ್ತದೆ. ಅದನ್ನೇ ಯೇಸು ಸ್ವಾಮಿ ಬೋಧಿಸಿದರು. ಆದರೆ ಅವರನ್ನು ದಿಕ್ಕು ತಪ್ಪಿಸೋಕ್ಕೋಸ್ಕರ ಬೇಕಾದಷ್ಟು ಪ್ರಯತ್ನಗಳು ಮಧ್ಯಪ್ರಾಚ್ಯದಲ್ಲಿ ನಡೀತು. ಮೇಲ್ವರ್ಗದವರು ಯೇಸುವನ್ನು ವಿರೋಧಿಸಿದರು. ಕೊನೆಗೂ ಅವರನ್ನು ಯಾವುದೇ ಅಪರಾಧ ಮಾಡದೇ ಇದ್ರು, ರಾಜ ಶಿಕ್ಷೆ ಕೊಡದೇ ಇದ್ರು, ಧರ್ಮಾಧಿಕಾರಿಗಳೇ ಅವರಿಗೆ ಗಲ್ಲು ಶಿಕ್ಷೆಯನ್ನು, ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದ್ರು. ಆ ಮರಣದಂಡನೆ ಶಿಕ್ಷೆ ವಿಧಿಸಿದಾಗಲೂ ಸಹ ಇವರ ಶಿಷ್ಯರು ಸೈನಿಕರ ಮೇಲೆ, ಇವರನ್ನು ಬಂಧಿಸಿದಂಥ ಸೈನಿಕರ ಮೇಲೆ ಆಕ್ರಮಣ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಅಂಥ ಸಂದರ್ಭದಲ್ಲೂ ಯೇಸು ತಮ್ಮ ಸಹನೆಯನ್ನು ಕಳ್ಕೊಳ್ಳೋದಿಲ್ಲ. ಅವ್ರು ಹೇಳ್ತಾರೆ, ದೇವರು ಏನು ಬರೆದಿದ್ದಾರೆ ಅದೇ ರೀತಿ ನಡೀತದೆ, ಅದನ್ನು ತಪ್ಪಿಸೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನೀನು ಖಡ್ಗವನ್ನು ಎತ್ತಬಾರ್ದು ಶತ್ರುಗಳ ಮೇಲೆ, ಶತ್ರುಗಳನ್ನು ನೀನು ಕ್ಷಮಿಸಬೇಕು. ಒಂದು ಕೆನ್ನೆಗೆ ಅವ್ರು ಹೊಡೆದ್ರೆ ಇನ್ನೊಂದು ಕೆನ್ನೆಯನ್ನು ನೀನು ತೋರಿಸ್ಬೇಕು ಅಂತ ಹೇಳಿದರು. ತಮ್ಮ ಶಿಷ್ಯರನ್ನು ತಮ್ಮ ಕಂಟ್ರೋಲ್ಗೆ ತಗೊಂಡ್ರು. ಯಾವುದೇ ವಿರೋಧ ಇಲ್ಲದೇ ಪೌರೋಹಿತ್ಯಶಾಹಿ ಅವ್ರನ್ನ ಕರ್ಕೊಂಡೋಗಿ ಶಿಲ್ಬೆಗೇರಿಸ್ತು. ಶಿಲ್ಬೆ ಗೇರಿಸ್ತಕ್ಕಂಥದ್ದಂದರೆ ಮಹಾ ತುಂಬ ಘೋರವಾಗಿರ್ತಕ್ಕಂಥ ಶಿಕ್ಷೆ ಅದು. ಮೊಳೆ ಒಡೆಸ್ಕೊಂಡು ನರಳಿ ನರಳಿ ಸಾಯ್ತಕ್ಕಂಥದ್ದು. ಅಂಥ ನೋವು, ಅಂಥ ನರಳುವಿಕೆನಲ್ಲೂ ಸಹ ಯೇಸು ಹೇಳಿದ್ದೇನೋ, ಯಾರನ್ನು ಬೈಲಿಲ್ಲ, ಯಾರನ್ನು ಮೇಲೂ ಸಹ ಕೋಪಿಸ್ಕೊಳ್ಳಿಲ್ಲ. ಅದರ ಬದಲು ಅವರು ಹೇಳಿದ್ದು, ಏ ದೇವರೇ, ಇವರಿಗೆ ಏನೂ ಗೊತ್ತಿಲ್ಲದೇ ತಪ್ಪು ಮಾಡ್ತಾಯಿದ್ದಾರೆ, ಅವ್ರನ್ನ ಕ್ಷಮಿಸು ಅಂತ. ಅವರ ಕ್ಷಮೆ ಅಂತಕ್ಕಂತಹ ಸಿದ್ಧಾಂತವನ್ನು ಅವರು ತಮ್ಮ ಎಂಥ ಒಂದು ಘೋರವಾಗಿರ್ತಕ್ಕಂಥ ಕಷ್ಟ ಕಾಲದಲ್ಲೂ ಸಹ ಅವರು ಸಹಿಸಿಕೊಂಡರು. ಅದಕ್ಕೋಸ್ಕರ ಅವರ ಮನಸ್ಸಲ್ಲಿದ್ದಂಥ ಚಿಂತನೆಗಳು, ದೃಢ ಸಂಕಲ್ಪಗಳು ಓಶೋಗೆ ತುಂಬ ಇಷ್ಟ ಆಗಿತ್ತು. ಅದಕ್ಕೋಸ್ಕರ ಅವರು ಓಶೋ ಯೇಸುವನ್ನು ತುಂಬ ಅಭಿನಂದಿಸ್ತಾಯಿದ್ರು, ಅಭಿಮಾನಿಸ್ತಾಯಿದ್ರು. ಆದರೆ ಅವರ ಧರ್ಮವನ್ನು, ಮತವನ್ನು ಅವರು ಇಷ್ಟಪಡಲಿಲ್ಲ. ಅವ್ರು ಹೇಳ್ತಾಯಿದ್ರು, ಪ್ರವಾದಿ ಬೋಧಿಸಿದ್ದು ಧರ್ಮವನ್ನು, ಎಲ್ಲ ಪ್ರವಾದಿಗಳು ಬೋಧಿಸಿದ್ದು ಧರ್ಮವನ್ನು, ಆದರೆ ಅವರ ಹಿಂಬಾಲಕರು ಪಾಲಿಸ್ತಿರ್ತಕ್ಕಂಥದ್ದು ರಿಲಿಜನ್ ಅಥವಾ ಮತವನ್ನು ಅಂತ. ಅಂದರೆ ನಂದು ಸರಿ, ನಿಂದು ಸರಿ ಸರಿ ಇಲ್ಲ ಅಂತಕ್ಕಂಥದ್ದು. ಧರ್ಮ ಅಂದ್ರೇನು? ಸಹಿಷ್ಣುತೆಯನ್ನು ಒಳಗೊಂಡಿರ್ತದೆ, ಸಮಾನತೆಯನ್ನು ಒಳಗೊಂಡಿರ್ತದೆ. ಮತ ಏನು ಮಾಡ್ತದೆ? ಬೇರೆಯವರು ಸರಿ ಇಲ್ಲ, ನಾನು ಸರಿ ಇದ್ದೀನಿ, ಅವರ ನಂಬಿಕೆಗಳು ಸರಿ ಇಲ್ಲ, ನನ್ನ ನಂಬಿಕೆಗಳು ಸರಿ ಇವೆ ಅಂತ ಹೇಳ್ತವೆ. ಅದಕ್ಕೋಸ್ಕರ ಓಶೋ ಭಗವಾನ್ ಧರ್ಮ ಮತದಾಚಾರಗಳನ್ನು, ಮತಾಚಾರಗಳಲ್ಲಿರ್ತಕ್ಕಂಥ ಮೂಢನಂಬಿಕೆಗಳನ್ನು, ಕಂದಾಚಾರಗಳನ್ನ ವಿರೋಧಿಸಿದರೆ ಹೊರತು ಯಾವ ಪ್ರವಾದಿಯನ್ನು ವಿರೋಧಿಸ್ತಿಲ್ಲ, ಯೇಸುವನ್ನು ಸಹ ಅವರು ವಿರೋಧಿಸ್ತಿಲ್ಲ. ಆದರೆ ಆ ಕಾಲದ ಜನಗಳು ಅವ್ರ ಬಗ್ಗೆ ತುಂಬ ತಪ್ಪಾಗಿ ಅರ್ಥೈಸ್ಕೊಂಡ್ರು. ಆ ಕಾಲದ ಆಡಳಿತ ಆ ಕಾಲದ ಆಡಳಿತ ಅವರನ್ನು ತುಂಬ ಅರ್ಥೈಸ್ ತಪ್ಪಾಗಿ ಆರೈಸ್ ಆರೈಸ್ಕೊಂಡ್ರು. ಈಗ ಅವರು ಪ್ರವಾದಿಗಳನ್ನು ವಿರೋಧಿಸ್ತಿಲ್ಲ ಅಂತ ಹೇಳಿದೆ. ಅವರು ಪ್ರವಾದಿಗಳನ್ನ ವಿರೋಧಿಸ್ತಿಲ್ಲ, ಅವ್ರನ್ನ ಆರಾಧಿಸಿದರು. ಅದೇ ರೀತಿ ಯೇಸು ಓಶೋ ಹೇಳ್ತಾರೆ, ಯಾವನಿಗೆ ಸ್ವತಂತ್ರವಾಗಿರ್ತಕ್ಕಂಥ ಆಲೋಚನೆ ಇರ್ತದೆ, ತಾನೊಬ್ಬ ವಿಶೇಷ ವ್ಯಕ್ತಿ ಅಲ್ಲ, ತಾನು ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ ಆಗಬೇಕು ಅಂತ ಅಂದರೆ ಅವನು ತನ್ನ ಸ್ವಂತ ಬುದ್ಧಿಯಿಂದ ಆಲೋಚನೆ ಮಾಡಬೇಕು. ಯಾವ ಮೂಢನಂಬಿಕೆಗಳಿವೆ ಅವನ್ನು ವಿರೋಧಿಸಬೇಕು. ನೀನು ಯಾವುದೋ ಪುಸ್ತಕದಲ್ಲಿ ಓದಿದೆ, ಎಲ್ಲೋ ಕೇಳಿದೆ, ನಿನ್ನ ಧರ್ಮಗುರು ಹೇಳಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು ಅಂತ ಅದನ್ನು ನೀನು ಕುರುಡನ ಥರ ಪಾಲಿಸ್ತಕ್ಕಂಥದ್ದಲ್ಲ. ನೀನು ಯಾವಾಗಲೂ ನಿನ್ನ ಸ್ವಾತಂತ್ರ್ಯವಾಗಿರ್ತಕ್ಕಂಥ ಆಲೋಚನೆಯಿಂದ, ನಿನ್ನ ಸ್ವಂತ ಬುದ್ಧಿಯಿಂದ ಆಳವಾಗಿ ಆಲೋಚನೆ ಮಾಡಿ ಸತ್ಯವಾಗಿರ್ತಕ್ಕಂಥದ್ದನ್ನು ಪಾಲಿಸು.
ಅಂತ ಓಶೋ ಭಗವಾನ್ ಹೇಳ್ತಾರೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ, ನನ್ನ ಎಲ್ಲ ಸಂಚಿಕೆಗಳು ನಿಮಗೆ ಬರ್ತವೆ. ಲೈಕ್ ಮಾಡಿ. ನಿಮ್ಮ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ನಿಮಗೆ ಪ್ರಬೋಧನೆ ಕೊಡ್ತಾ ಇಲ್ಲ, ಬೋಧನೆ ಮಾಡ್ತಾ ಇಲ್ಲ, ನಾನು ನಿಮಗೆ ಉಪಾಧ್ಯಾಯ ಅಲ್ಲ. ನನ್ನ ಚಿಂತನೆಗಳನ್ನ ಹೇಳ್ತಾ ಇದ್ದೀನಿ, ಓಶೋ ಭಗವಾನರ ಚಿಂತನೆಗಳನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ನಿಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ನಿಮಗೆ ನನ್ನ ಜೊತೆ ಮಾತನಾಡಬೇಕು, ನನ್ನ ಪ್ರಶ್ನೆ ಕೇಳಬೇಕು ಅಂತಂದರೆ ನನ್ನ ಫೋನ್ ನಂಬರ್ಗೆ ಫೋನ್ ನಂಬರ್ ಕೊಡ್ಬೋದು, ನಿಮಗೆ ಫೋನ್ ಮಾಡ್ಬೋದು, ಅದು ಬೇರೆ ವಿಚಾರ. ಆದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ, ನಿಮ್ಮ ಪ್ರಶ್ನೆಗಳನ್ನ ಹಾಕಿದರೆ ಅದಕ್ಕೆ ಉತ್ತರವನ್ನು ಸಾರ್ವಜನಿಕವಾಗಿ ಕೊಡೋದಕ್ಕೆ ನನಗೆ ಅನುಕೂಲ ಆಗ್ತದೆ. ಓಶೋ ಭಗವಾನ್ಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ವಂದಿಸುತ್ತಾ ನಾವು ಈ ಸಂಚಿಕೆಯನ್ನು ಮುಗಿಸೋಣ. ಧನ್ಯವಾದಗಳು.